ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಬಸವಣ್ಣನವರ ವಚನಗಳು, ಕೆಲವೊಂದು ವಚನಗಳ ಆಯ್ದ ಸಾಲುಗಳನ್ನ ಮಾತ್ರ ನಾವು ಓದೋಣ ಇವತ್ತು. ಎಷ್ಟು ಅದ್ಭುತವಾಗಿದೆ ಅಂದ್ರೆ ಇದೆಲ್ಲ ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಹೆಮ್ಮೆ ಅಲ್ವಾ ಅಲ್ವಾ? ಹಾಗೆ ಬಸವಣ್ಣನವರ ಬಗ್ಗೆ ಒಂದು ಕಿರು ಪರಿಚಯ ಅಂದ್ರೆ, ತುಂಬಾ ಚಿಕ್ಕ ಪರಿಚಯ ಅಂತ ಹೇಳಿದ್ರೆ, ಅವರ ಹುಟ್ಟಿ ಹುಟ್ಟಿದ ಅವರ ಹುಟ್ಟಿದಂಥ ಕಾಲ ಕ್ರಿಸ್ತಶಕ ಸಾವಿರದ ನೂರ ಮೂವತ್ತೊಂದು. ಹುಟ್ಟಿದ ಊರು ಬಾಗೇವಾಡಿ, ಬಿಜಾಪುರ ಜಿಲ್ಲೆ. ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಹೆಂಡತಿಯರು ಗಂಗಾಂಬಿಕೆ, ನೀಲಾಂಬಿಕೆ. ಗುರು ಜಾತವೇದ ಮುನಿ. ವಿದ್ಯೆಯನ್ನು ಪಡೆದ ನೆಲೆ ಕೂಡಲ ಸಂಗಮ, ಹುನಗುಂದ ತಾಲೂಕು, ಬಿಜಾಪುರ ಜಿಲ್ಲೆ. ಕಸುಬು ಕರಣಿಕ, ಅಂದ್ರೆ ಲೆಕ್ಕ ಬರೆಯುವವನು. ರಾಜ್ಯ ಬೊಕ್ಕಸದ ಹಣಕಾಸಿನ ಆಡಳಿತಗಾರ. ಇದು ಅವರ ಕೆಲಸ ಇತ್ತು. ಅವರ ದೊರೆತಿರೋ ವಚನಗಳು, ಇಲ್ಲಿವರೆಗೂ ಅವರ ದೊರೆತಿರುವ ವಚನಗಳು ಸಾವಿರದ ನಾನೂರ ಆರು. ಅವರ ವಚನಗಳ ಅಂಕಿತನಾಮ ಕೂಡಲ ಸಂಗಮ ದೇವ. ಇಷ್ಟು ಅವರ ಒಂದು ಸಣ್ಣ ಕಿರು ಪರಿಚಯ. ಇನ್ನೇವೆ ನಿನ್ನೇವೆ ನಯ್ಯ ಎನ್ನ ಮನವೆಂಬ ಮರ್ಕಟನ ದಾಳಿ, ಇದೊಂದು ಲೈನ್. ಇನ್ನೊಂದು, ಉಳ್ಳವರು ಶಿವಾಲಯ ಮಾಡಿಹರು. ಹ್ಮ್ ಇರೋರು ನಾನು ಇನ್ನೇವೆ ನಿನ್ನೇವೆ ನಯ್ಯ ಎನ್ನ ಮನವೆಂಬ ಮರ್ಕಟನ ದಾಳಿ. ಹ್ಮ್ ಅಂದ್ರೆ ಮನಸ್ಸು ಯಾವ ರೀತಿ ಚಂಚಲಗೊಳ್ಳುತ್ತೆ, ವಿಚಲಿತಗೊಳ್ಳುತ್ತೆ ಅಂತ ಹೇಳಿ ಆ ಒಂದು ವಚನದಲ್ಲಿ ತಿಳಿಸಿದ್ದಾರೆ. ಅದು ಒಂದು ಸಾಲು. ಉಳ್ಳವರು ಶಿವಾಲಯ ಮಾಡಿಹರು, ಇದ್ದವರು ಏನಾದ್ರೂ ಮಾಡ್ತಾರೆ, ನಾನೇನ್ ಮಾಡ್ಲಿ ಅಂತ ಒಂದು ವಚನ ತುಂಬಾ ಚೆನ್ನಾಗಿದೆ. ಎನ್ನ ನಡೆಯೊಂದು ಪರಿ, ಹ್ಮ್ ಹಾಗೆ ಎನ್ನವರೊಲಿದು ಹೊನ್ನ ಶೂಲದಲ್ಲಿಕ್ಕಿದರೆನ್ನ ಏನಿ ಬಂದೀರಿ ಹದುಳಿತ್ತರೆ ಎಂದಡೆ, ಇದೊಂದು ಸಾಲು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲವೇ, ಕಲ್ಲ ನಾಗರ ಕಂಡಡೆ ಹಾಲ ನೆರೆಯೆಂಬರು, ಅದು ತುಂಬಾ ಚೆನ್ನಾಗಿದೆ ವಚನ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಅದು ತುಂಬಾ ಒಳ್ಳೆ ವಚನ. ಅದು ಒಂದು ಸಾಲು. ಕಾಲಲ್ಲಿ ಕಟ್ಟಿದ ಬೆಂಡು ಕೊರಳಲ್ಲಿ ಕಟ್ಟಿದ ಬೆಂಡು, ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನ. ಮರ್ಕಟ ಅಂತ ಹೇಳಿದ್ರೆ ಕೋತಿ ತರ ಅಂತ, ಕೋತಿನೇ, ಕೋತಿ ತರ ಅಲ್ಲ, ಕೋತಿನೇ. ಸೊ ಕೊಂಬೆ ಮೇಲ್ಗಡೆ ಕೋತಿ ತರ ಅಂದ್ರೆ ಮನಸ್ಸು ಆ ರೀತಿ ಅಷ್ಟೊಂದು ಚಂಚಲತೆಯಿಂದ ಕೂಡಿರುತ್ತೆ ಯಾವಾಗ್ಲೂ ಅಂತ ಅದೊಂದು. ನನಗೆ ಮುನಿವರಿಗೆ ತಾ ಮುನಿಯಲೇಕಯ್ಯ ತನುಮನ ಧನವ ಹಿಂದಿಕ್ಕಿಕೊಂಡು, ಮುಂದೆ ಒಂದು ಸಾಲು. ತೊರೆಯ ಮೀವ ಅಣ್ಣಗಳಿರ, ತೊರೆಯ ಮೀವ ಸ್ವಾಮಿಗಳಿರ, ದಯವಿಲ್ಲದ ಧರ್ಮವಾವುದಯ್ಯ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ. ಅದು ತುಂಬಾ ಚೆನ್ನಾಗಿದೆ ವಚನ. ಅದು ದೇವಲೋಕ ಅನ್ನೋದು ಬೇರೆ ಎಲ್ಲ, ಎಲ್ಲ ಇಲ್ಲೇ ಅಂತ. ನಾನೊಂದ ನೆನೆದಡೆ ತಾನೊಂದ ನೆನೆಯುವುದು ಅಂದ್ರೆ ದೈವ. ನುಡಿದಡೆ ಮುತ್ತಿನ ಹಾರದಂತಿರಬೇಕು, ಇದು ತುಂಬಾ ಪ್ರಚಲಿತದಲ್ಲಿರುವಂತಹ ವಚನ.
ನೂರ ನೋ ನೂರ ನೋದಿ ನೂರ ಕೇಳಿ ಏನು ಆಸೆ ಬಿಡದು. ನೀರ ಕಂಡಲ್ಲಿ ಮುಳುಗುವರಯ್ಯ, ನೋಡುವರುಳ್ಳಡೆ ಮಾಡುವೆ ದೇಹಾರವ. ಮನೆಯೊಳಗೆ ಮನೆಯೊಡೆಯನಿದ್ದಾನೋ ಇಲ್ಲವೋ. ಇದು ತುಂಬಾ ಚೆನ್ನಾಗಿದೆ ವಚನ ಪೂರ್ತಿ. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ. ಅಂದ್ರೆ ಸದಾಚಾರ ಆಚಾರ ವಿಚಾರ ಇಲ್ಲದೆ ಇರೋರ್ನ ಒಲ್ಲೆನಯ್ಯ ಅಂತ ಹೇಳ್ತಾರೆ. ಅಡಿಗಡಿಗೆ ದೇವರಾಣೆ, ತುಂಬಾ ಒಳ್ಳೆಯ ವಚನ ಅದು. ಅಯ್ಯ ಎಂದಡೆ ಸ್ವರ್ಗ, ಎಲವೋ ಎಂದರೆ ನರಕ. ಅರತವಡಗದು ಕ್ರೋಧ ತೊಲಗದು, ಆತ್ಮಸ್ತುತಿ ಪರನಿಂದೆಯ ಕೇಳಿಸದಿರಯ್ಯ. ಆನೆಯ ನೇರಿಕೊಂಡು ಹೋದಿರೆ ನೀವು, ಇದಿರ ಗುಣವ ಬಲ್ಲೆವೆಂಬರು. ಇಲಿಗಂಜಿ ಮನೆ ಸುಡುವರುಂಟೆ, ಎನ್ನ ಕಾಯಕ್ಕೆ ಕಾಹ ಹೇಳುವರಲ್ಲದೆ. ಎನ್ನವರೆನಗೊಲಿದು ಹೊನ್ನ ಶೂಲವಿಕ್ಕಿದರಯ್ಯ. ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸ್ಕೊಂಬವರಯ್ಯ. ಒಳಗೆ ಕುಟಿಲ ಹೊರಗೆ ವಿನಯವಾಗಿ ಭಕ್ತರೆನಿಸಿಕೊಂಬವರ. ಓದಿನ ಹಿರಿಯರು ವೇದದ ಹಿರಿಯರು, ಓದಿಸುವಣ್ಣಗಳೆನ್ನ ಮಾತಾಡ ಕಲಿಸಿದರಲ್ಲವೇ. ಕೋಣದ ಹೇರಿಂಗೆ ಕುನ್ನಿ ಬಸುಕುತ್ತ ಬಡುವಂತೆ, ಛಲಬೇಕು ಶರಣಂಗೆ ಪರಧನವನ್ನೊಲ್ಲನೆಂಬ. ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ತನ್ನ ವಿಚಾರಿಸಲೊಲ್ಲದು ಇದಿರ ವಿಚಾರಿಸ ಹೋಹುದಿ ಮನವು. ದಿಟವ ನುಡಿವುದು ನುಡಿದಂತೆ ನಡೆವುದು, ದಿಟವ ನುಡಿಯುವುದು ನುಡಿದಂತೆ ನಡೆವುದು. ಧೃತಿಗೆಟ್ಟು ಅನ್ಯರ ಬೇಡದಂತೆ, ನುಡಿದಂತೆ ನಡೆಯದಿದ್ದಡೆ ಬಂದುದ ಕೈಕೊಳ್ಳಬಲ್ಲಡೆ ನೇಮ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ. ಅದು ತುಂಬಾ ಚೆನ್ನಾಗಿದೆ ವಚನ, ಪೂರ್ತಿ ಹೋಗ್ಬೇಕು. ಮನ್ನಣೆ ತಪ್ಪಿದ ಬಳಿಕ ಅಲ್ಲಿರಬಹುದೇ, ಮಾತಿನಲ್ಲಿ ದಿಟ ಮನದಲ್ಲಿ ಸಟೆ. ಇನ್ನೊಂದು, ಮೃದು ವಚನವೇ ಸಕಲ ಜಪಂಗಳಯ್ಯ, ಲೋಕದ ಡಂಬಕರ ಮಾತು ಬೇಡ. ಲೋಕೋಪಚಾರಕ್ಕೆ ಮಜ್ಜನ ಕೆರೆವೆನಯ್ಯ, ಲೋಕೋಪಚಾರಕ್ಕೆ ಮಜ್ಜನ ಕೆರೆವೆನಯ್ಯ. ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ. ಈ ವಚನಗಳ ಒಂದೊಂದು ಸಾಲುಗಳನ್ನ ಓದಿದ್ವಿ ಈಗ. ಸೊ ಮುಂದೆ ಮುಂದಿನ ವಿಡಿಯೋದಲ್ಲಿ ಪೂರ್ತಿ ವಚನಗಳ ಬಗ್ಗೆ ಅದರ ಅರ್ಥ ಸಮೇತ ಪ್ರತಿಯೊಂದು ವಿಡಿಯೋದಲ್ಲಿ ಹತ್ತತ್ತು ವಚನಗಳಾಗೆ ಮಾಡ್ತಾ ಹೋಗೋಣ ಅಂತ ಭಾವಿಸ್ತೀನಿ. ಧನ್ಯವಾದ, ಸಿಗೋಣ ಮತ್ತೆ.